ಹಲೋ ಸ್ನೇಹಿತರೆ, welcome back to the channel. Sheela Mane ಅಡುಗೆಗೆ ಸ್ವಾಗತ. ಇವತ್ತು ಹೊಲದ ಸೊಪ್ಪಲ್ಲಿ ಸೊಪ್ಪು ಸಾರನ್ನ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ತೊಗರಿಬೇಳೆ ಹಾಕಿ ಈ ಸೊಪ್ಪು ಸಾರನ್ನ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಈಗ ಸೀಸನ್ ಅಲ್ವಾ, ಈ ಸೀಸನಲ್ಲಿ ಹೊಲದ ಸೊಪ್ಪು ಸಿಕ್ಕೇ ಸಿಕ್ಕುತ್ತೆ. ಸಿಕ್ಕಿದಾಗ ಈ ರೀತಿ ಟ್ರೈ ಮಾಡಿ. ಇದಕ್ಕೆ ನಾನಿಲ್ಲಿ ಒಂದು ಚೊಂಬಿನಷ್ಟು ನೀರು ಹಾಕ್ಕೊಂಡು ಕಾಯಿಸ್ಕೊಳ್ಬೇಕಾಗತ್ತೆ. ಅದಕ್ಕೆ ಕ್ಲೀನ್ ಮಾಡಿ ಮತ್ತು ತೊಳೆದಿಟ್ಕೊಂಡಿರುವಂಥ ತೊಗರಿ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಆದಷ್ಟು ಕಮ್ಮಿ ಹಾಕ್ಕೊಳ್ಳಿ, ಸೊಪ್ಪು ಸಾರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬೇಳೆದೇ ಫ್ಲೇವರ್ ಬಂದ್ಬಿಡುತ್ತೆ. ಈಗ ತೊಳೆದಿಟ್ಕೊಂಡಿರುವಂತಹ ಹೊಲದ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇದನ್ನು ನಾವು ಹೊಲದ ಸೊಪ್ಪು ಅಂತ ಹೇಳ್ತೀವಿ. ನೀವೇನು ಹೇಳ್ತೀರೋ ಅದನ್ನು ಕಾಮೆಂಟ್ ಮಾಡಿ. ಇದನ್ನು ಅಣ್ಣೆ ಸೊಪ್ಪು ಅಂತಲೂ ಅಂತಾರನ್ಸುತ್ತೆ. ಸೊ ನಾವು ಅದನ್ನು ಹೊಲದ ಸೊಪ್ಪು ಅಂತಲೇ ಹೇಳೋದು. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ ಒಂದು, ಬೆಳ್ಳುಳ್ಳಿ ಒಂದು ಗಡ್ಡೆ, ಹಾಗೆ ಟೊಮ್ಯಾಟೊ 2ರಿಂದ 3, ಜೊತೆಗೆ ಒಣಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು. ಒಣಮೆಣಸಿನ್ಕಾಯಿ ಇಲ್ಲ ಅಂದರೆ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಬೋದು. ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಒಣಮೆಣಸಿನ್ಕಾಯಿನ ಹಾಕ್ಕೊಳ್ಬೋದು. ಎಲ್ಲ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಿಲಷ್ಟು ಇಟ್ಟರೆ ಸಾಕು. ಬೇಳೆ ಮತ್ತು ಸೊಪ್ಪು ತುಂಬ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈ ರೀತಿ ಬೆಂದಾದ ಮೇಲೆ ಈಗ ನಾವು ಸೊಪ್ಪನ್ನ ಮತ್ತು ನೀರನ್ನ ಬೇರೆ ಮಾಡ್ಕೊಳ್ಬೇಕಾಗತ್ತೆ. ನೀವು ಬೇಳೆ ಜಾಸ್ತಿ ಬೇಕು ಅಂದರೆ ಸಾರಲ್ಲಿ ಮೇಲೆ ಮೇಲೆ ಸೊಪ್ಪನ್ನ ಎತ್ಕೊಂಡು ಈ ರೀತಿ ಹಾಕ್ಕೊಳ್ಬೋದು ತೂತು ಬಟ್ಲಿಗೆ. ನಾನಿಲ್ಲಿ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಮೇಲೆ ಬೇಳೆ ಬಂದಿರುತ್ತಲ್ಲ ಈ ರೀತಿ, ಇದನ್ನು ಎತ್ತಿ ಸೈಡಿಗೆ ಒಂಚೂರು ಮಾತ್ರ ನಾನು ಹಾಕ್ಕೊಳ್ಳೋದು. ಬೇಳೆ ಇನ್ನೂ ಸ್ವಲ್ಪ ಜಾಸ್ತಿ ಸಿಗ್ತಾ ಇರಬೇಕು ಅಂದರೆ ನೀವು ಬೇಳೆ ಮೊದಲೇ ಸೊಪ್ಪನ್ನ ಮಾತ್ರ ಎತ್ಕೊಳ್ಬೇಕಾಗತ್ತೆ. ಇದನ್ನು ಆರಿಸ್ಕೊಂಡು ಒಂದು ಜಾರಿಗೆ ಹಾಕ್ಕೊಳ್ಬೇಕು. ಈ ರೀತಿ ಎಲ್ಲ ಹಾಕ್ಕೊಂಡು ಒಂದು ಸುತ್ತು ಮಾತ್ರ ರುಬ್ಕೊಳ್ಬೇಕು, ನುಣ್ಣಕ್ಕೆ ರುಬ್ಕೊಳ್ಳುತ್ತೆ ಅದು. ಈ ರೀತಿ ಜಾರ್ಗೆ ಹಾಕೋದು ಇಷ್ಟ ಇಲ್ಲ ಅಂದರೆ ನೀವು ಮಸಿಯ ಕೋಲಲ್ಲಿ ಮಸ್ಕೊಳ್ಬೋದು, ಅದೂ ಬೇಗನೆ ಆಗುತ್ತೆ. ಇದು ಇನ್ನೂ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ ಅಂತ ಈ ರೀತಿ ಮಾಡ್ತೀವಿ. ಈಗ ನಾವು ಬೇರ್ಪಡಿಸ್ಕೊಂಡಿರುವಂತಹ ನೀರಲ್ಲಿ ಈ ರುಬ್ಕೊಂಡಿರೋಂಥ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು ಸ್ಟವ್ ಮೇಲಿಟ್ಟು ಕಾಯಿಸ್ಕೊಳ್ಬೇಕು. ಈ ರೀತಿ ಕಲಿಸ್ಕೊಂಡಿದ್ದೀನಿ. ಈಗ ಎತ್ತಿಟ್ಕೊಂಡಿರೋಂತಹ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಉಪ್ಪು ಕಮ್ಮಿ ಇದ್ದರೆ ಈ ಟೈಮಲ್ಲಿ ಉಪ್ಪು ಹಾಕ್ಕೊಂಡು ನಾವು ಕಾಯಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಕಲಿಸ್ಕೊಳ್ಬೇಕು. ನೋಡಿ, ಸಾರು ಕುದಿ ಬಂದಿದೆ. ಈ ರೀತಿ ಕುದಿಯೋ ಟೈಮಲ್ಲಿ ನಾವು ಒಗ್ಗರಣೆ ಹಾಕ್ಕೊಳ್ಬೇಕಾಗತ್ತೆ.
ಸಾರು ಕಾಯೋವಾಗೆ ಒಗ್ಗರಣೆ ಹಾಕಿದ್ರೆ ಅದ್ರ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಮತ್ತು ಕರಿಬೇವು ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಬೇಕಂದವರು ಈರುಳ್ಳಿ ಹಾಕ್ಕೊಳ್ಬೋದು ಕಟ್ ಮಾಡಿ. ಇಲ್ಲಿ ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕಿ ಒಂದು 2 ಎಳೆಯಷ್ಟು ಕರಿಬೇವಿನ ಎಲೆಗಳ ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆ ಹಾಕಿದ್ರೆ ರುಚಿಯಾಗಿರುವಂತಹ ಹೊಲದ ಸೊಪ್ಪಿನ ಸಾರು ರೆಡಿಯಾಗುತ್ತೆ. ಸೀಸನ್ ಇದ್ದಾಗ ಇದನ್ನು ಮಾಡಿ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ತುಪ್ಪದ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅನ್ನ, ಬಿಸಿ ಬಿಸಿ ಅನ್ನ ಈ ರೀತಿ ಸಾರು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಟ್ರೈ ಮಾಡಿ. Thanks for watching.